Welcome back to my YouTube channel Rajanikanthkannadavlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ವರ್ನಾಡಲ್ಲಿ ನನ್ನ ಮಗನ ಅನ್ನಪ್ರಾಶನ ಮುಗಿದ ಮೇಲೆ ನಾವು ಹೋಗಿದ್ದ ನೆಕ್ಸ್ಟ್ ಪ್ಲೇಸೇ ಕಳಸ. ಇಲ್ಲಿ ಕಳಸೇಶ್ವರ ಸ್ವಾಮಿ ನೆಲೆಗೊಂಡಿದ್ದಾನೆ. ಇದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ ಪುರಾಣದ ಕಥೆನ, ನೀವು ದೇವಸ್ಥಾನನ ನೋಡ್ತಾ ಹೋಗಿ, ಆಯಿತಾ? ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನಲ್ಲಿ ಕಳಸೇಶ್ವರ ಸ್ವಾಮಿ ದೇವಾಲಯ ಇದೆ. ಭಾರತದ ಐತಿಹಾಸಿಕ ಸ್ಥಳವಾಗಿದೆ ಈ ಕ್ಷೇತ್ರ. ಇದು ಭದ್ರಾ ನದಿಯ ಮೇಲೆ ನಿಂತಿದೆ. ಇಲ್ಲಿ ವಸಿಷ್ಠರು, ಅಗಸ್ತ್ಯರು ತಪಸ್ಸನ್ನಾಚರಿಸಿದರಂತೆ. ಪುರಾಣದ ಕತೆ ಹೇಳೋ ಪ್ರಕಾರ ಮೈತ್ರವರ್ಣರು ಎನ್ನುವ ಐವರು ಋಷಿಗಳು ತಪಸ್ಗಾಗಿ ಶಾಂತವಾದ ಸ್ಥಳ ಹುಡುಕ್ತಾ ಇದ್ರಂತೆ. ಆಗ ಭದ್ರಾ ನದಿಯ ದಡದಲ್ಲಿರೋ ಈ ಒಂದು ಕ್ಷೇತ್ರನ ನೋಡಿ ಅಲ್ಲಿ ತಪಸ್ ಮಾಡಬೇಕು ಅಂತ ಇವರಿಗೆ ಮನಸ್ಸಾಗುತ್ತೆ. ಹೀಗೆ ಅವರು ತಪಸ್ ಮಾಡುವಾಗ ಇಂದ್ರನು ಮೈತ್ರವರ್ಣರ ತಪೋಭಂಗ ಮಾಡಲು ಅಪ್ಸರಾ ಸ್ತ್ರೀಯರನ್ನು ಕಳಿಸ್ತಾನೆ. ತಪೋಭಂಗವಾಗಿ ಅವರ ರೇತಸ್ಸು ಸ್ಖಲನವಾಗುತ್ತೆ. ಋಷಿ ಮುನಿಗಳ ರೇತಸ್ಸು ವ್ಯರ್ಥವಾಗಬಾರ್ದೆಂದು ದೇವತೆಗಳು ಅದನ್ನು ಒಂದು ಕಲಶದಲ್ಲಿ ಶೇಖರಿಸಿಡ್ತಾರಂತೆ. ಹಾಗೆ ಶೇಖರಿಸಿಟ್ಟ ಸ್ಥಳವೇ ಭದ್ರಾದಂಡೆ. ಈ ಕಳಸದಿಂದ ಅಗಸ್ತ್ಯರು ಹುಟ್ಕೊಂಡ್ರು ಎನ್ನಲಾಗುತ್ತೆ. ಕಳಶೇಶ್ವರನು ಆ ಭದ್ರಾ ದಂಡೆಯ ಮೇಲೆ ನೆಲೆಯಾಗಿದ್ದಾನಂತೆ. ಕಳಸದಿಂದ ಒಡಮೂಡಿದ ಶಿವ ಇಲ್ಲಿದ್ದಾರೆ. ಮಹಾದ್ವಾರದ ಬಳಿ ಮೆಟ್ಲನ್ನು ಹತ್ಕೊಂಡು ಬರಬೇಕಾದ್ರೆ ಅಲ್ಲಿ ಗಂಡು ಗಣಪತಿ, ಹೆಣ್ಣು ಗಣಪತಿ ಅನ್ನೋದನ್ನ ನೀವು ನೋಡಿದ್ರಿ. ಹಾಗೆ ಅಲ್ಲಿ ಶಿವನ ದರ್ಶನ ಆಗುತ್ತೆ ಮೆಟ್ಲತ್ರ ಹೋದ ತಕ್ಷಣ. ಅದ್ರ ಪಕ್ಕದಲ್ಲೇ ಇರೋ ಆನೆ ಗಣಪತಿ ಏನಿದೆ ಅದು ಕಾಳಾಸುರನನ್ನು ಸಂಹರಿಸಿದಂಥ ಗಣಪತಿ ಇದಾಗಿದೆ. ಹಾಗೆ ಗಂಡು ಆನೆ ಗಣಪತಿ ಮತ್ತು ಹೆಣ್ಣು ಆನೆ ಗಣಪತಿ ಕೂಡ ಇದೆ. ಇವೆರಡನ್ನ ಇಲ್ಲಿ ಪೂಜಿಸ್ತಾರೆ. ಇನ್ನು ಗಿರಿಜಾ ಕಲ್ಯಾಣ ಪೂರ್ವದಲ್ಲಿ ಪಾರ್ವತಿ ಪರಮೇಶ್ವರರಿಗೆ ವಿವಾಹ ಆಗುವಾಗ ಗಿರಿಜಾ ಕಲ್ಯಾಣ ನಡೆಯುವಾಗ ಎಲ್ಲ ದೇವಾನುದೇವತೆಗಳು ನೆರೆದಿದ್ರಂತೆ. ಅಗಸ್ತ್ಯ ಮುನಿಗಳು ಹೋಗಿದ್ರು. ಆಗ ಭೂಮಿಯ ಭಾರ ಹೆಚ್ಚಾಗಿ ಒಂದು ಕಡೆ ವಾಲಿತ್ತಂತೆ. ಆಗ ಶಿವನು ಅಗಸ್ತ್ಯರಿಗೆ ದಕ್ಷಿಣಕ್ಕೆ ಹೋಗುವಂತೆ ತಿಳಿಸಿದ್ರಂತೆ. ಆದರೆ ಶಿವ ಪಾರ್ವತಿ ಕಲ್ಯಾಣ ನೋಡಲು ಸಾಧ್ಯವಿಲ್ಲವೆಂದು ಬೇಸರಪಟ್ಟ ಅಗಸ್ತ್ಯರಿಗೆ ದಕ್ಷಿಣಕ್ಕೆ ಹೋಗಲು ಮನಸ್ಸಿರಲಿಲ್ಲ. ಆದರೆ ಜೊತೆಗೆ ಶಿವ ಒಂದು ವರನೂ ಕೂಡ ಕೊಡ್ತಾರೆ. ಏನಂದ್ರ ವರ ಅಂತ ಹೇಳೋದಾದರೆ, ಪರಮೇಶ್ವರನು ಕಳಸದಲ್ಲೇ ವಿವಾಹದ ದೃಶ್ಯವನ್ನು ತೋರಿಸುವಂತೆ ವರ ನೀಡ್ತಾರೆ. ಅಂದರೆ ಕಳಸದಲ್ಲಿ ಅವರಿದ್ದರೂ ಕೂಡ ಗಿರಿಜಾ ಕಲ್ಯಾಣವನ್ನು ಅವರು ನೋಡ್ಬೋದಾಗಿತ್ತು ಅವರ ದಿವ್ಯ ದೃಷ್ಟಿಯಿಂದ ಅನ್ನೋ ವರನ ಅವರಿಗೆ ಶಿವ ನೀಡಿದ್ರು ಅನ್ನೋದು ಇಲ್ಲಿ ಪುರಾಣದ ಕತೆ.
ಕಳಸದಲ್ಲೇ ಒಡಮೂಡಿದ ಶಿವನ ದೇವಾಲಯ ಇಲ್ಲಿ ಮಾತ್ರ ಕಾಣಸಿಗೋದು. ಕಾಶಿಗೆ ಹೋದಷ್ಟೇ ಪುಣ್ಯ ಇಲ್ಲಿ ಸಿಗುತ್ತೆ ಅನ್ನೋದು ಭಕ್ತರ ನಂಬಿಕೆ. ನಮ್ಮ ಮೈಸೂರಿನ ಚಾಮರಾಜ ಒಡೆಯರು ಕೂಡ ಇಲ್ಲಿ ಉಡುಗೊರೆಯನ್ನು ಕೊಟ್ಟಿದ್ದಾರಂತೆ. ನೋಡಿದ್ರಲ್ಲ, ಎಷ್ಟೆಲ್ಲ ಪುರಾಣದ ಕತೆ ಇದೆ ಕಳಸ ಕ್ಷೇತ್ರದ ಬಗ್ಗೆ ಹೇಳೋದಾದರೆ. ನಾವು ಈ ಕ್ಷೇತ್ರನ ನೋಡಿದ್ವಿ, ತುಂಬ ಖುಷಿ ಆಯಿತು. ನೋಡ್ತಿರ್ಬೋದು, ಇದು ಒಳಾಂಗಣ ಎಲ್ಲ ತೋರಿಸ್ತಾ ಇದ್ದಿರೋದು. ಒಳಗಡೆ ದೇವ್ರ ದರ್ಶನ ಮಾತ್ರ ವಿಡಿಯೋ ಅಲೋ ಇರಲಿಲ್ಲ, ಮತ್ತು ತುಂಬ ರಶ್ಶು ಕೂಡ ಇರಲಿಲ್ಲ. ಆರಾಮ್ಸೆ ತುಂಬ ಫ್ರೀ ಆಗಿತ್ತು. ಅದರಿಂದ ಒಳಾಂಗಣ ಎಲ್ಲ ವಿಡಿಯೋ ಮಾಡಿದ್ದೀನಿ, ನೋಡಬಹುದು. ಇದು ಗಂಡು ಆನೆ ಮತ್ತು ಹೆಣ್ಣು ಆನೆ ಹೇಗೆ ಕಾಳಾಸುರನನ್ನು ಸಂಹಾರ ಮಾಡಿದ್ರು ಅನ್ನೋದ್ರ ಬಗ್ಗೆ ಇದೆ, ನೋಡ್ಬೋದು. ಇದನ್ನೆಲ್ಲ ವಿಡಿಯೋ ಮಾಡ್ತಾ ಇದ್ದೆ. ತುಂಬ ಸೈಲೆಂಟಾಗಿತ್ತು ಪ್ಲೇಸು. ಮತ್ತು ಕಳಸದಲ್ಲಿ ಸುತ್ತ ವ್ಯೂ ನೋಡಿದ್ರೆ ತುಂಬ ಚೆನ್ನಾಗಿದೆ. ಇದು ಬ್ಯಾಕ್ ಸೈಡ್ ಇದು ದೇವಸ್ಥಾನದ ಹಿಂಭಾಗ. ಇಲ್ಲೂ ಕೂಡ ವ್ಯೂ ಪಾಯಿಂಟ್ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಪ್ರಶಾಂತವಾಗಿದೆ ಈ ಜಾಗ. ಇಲ್ಲಿ ಶಿಲಾಶಾಸನಗಳು ಕೂಡ ನೋಡಿದೆ. ಕಲ್ಲಲ್ಲಿ ಆಗಿನ ಕಾಲದಲ್ಲಿ ಹೇಗೆ ಶಿಲೆಯಲ್ಲಿ ಶಾಸನ ಬರಿತಿದ್ರು ಅಂತ ಅದು ಕೂಡ ನಾನು ತೋರಿಸಿದ್ದೀನಿ ನೋಡಿ. ಇದು ದೇವಸ್ಥಾನದ ಹಿಂಭಾಗ ಈ ಥರ ಎಲ್ಲ ಮೆಟ್ಲಿತ್ತು. ಇದಕ್ಕೆ ಕೆಂಪು ಮತ್ತು ಬಿಳಿ ಹಳದಿ ಕಲರಲ್ಲಿ ಏನೋ ಪೇಂಟ್ ಮಾಡಿದ್ರು. ಇದು ಶಿಲಾಶಾಸನ, ಹಿಂದೆ ಬ್ಯಾಕ್ ಸೈಡಲ್ಲಿ ಇದನ್ನೆಲ್ಲ ಹಾಕಿದ್ರು. ನಂತರ ಅಮ್ಮನವ್ರನ್ನ ನೋಡಿಕೊಂಡು ನಾವು ಇಲ್ಲಿಂದ ಹೊರಟ್ವಿ. ಸಂಜೆ ಆಗಿತ್ತು. ಸೊ ನೈಟ್ ನಾವಿಲ್ಲಿ ಆಲ್ಟ್ ಆಗೋಕ್ಕಾಗಲಿಲ್ಲ. ಸೊ ನಾವು ನೈಟ್ ಏನು ಮಾಡಿದ್ವಿ ಅಂದರೆ ಶೃಂಗೇರಿಗೆ ಬಂದು ಇಲ್ಲಿ ಆಲ್ಟ್ ಆದ್ವಿ. ಅಮ್ಮನವ್ರ ದರ್ಶನ ನೈಟ್ ಆಗಲಿಲ್ಲ, ಕ್ಲೋಸ್ ಮಾಡಿದರು. ಆದರೆ ನಾವು ಬೆಳಿಗ್ಗೆ ದರ್ಶನ ಆಯಿತು, ತುಂಬ ಚೆನ್ನಾಗಾಯಿತು ಬೆಳಿಗ್ಗೆ ದರ್ಶನ. ಇಲ್ಲಿ ರೂಮ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಹೊರಗಡೆ ಹಾಗೆ ಗೋಪುರದ ಹತ್ರ ಒಂದಷ್ಟು ಫೋಟೋಸ್ ತಗೊಂಡ್ವಿ. ನೈಟ್ ಟೈಮ್ ಹೇಗಿದೆ ನೋಡ್ಬೋದು ಶೃಂಗೇರಿ. ಇವಾಗ ತುಂಬ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಇವಾಗ ಶೃಂಗೇರಿ. ನಾನು ತುಂಬ ಹಿಂದೆ ಹೋಗಿದ್ದೆ. ಪ್ರಸಾದ ಸಿಕ್ತು. ಸೊ ಇಲ್ಲಿ ಪ್ರಸಾದ ಊಟ ಮಾಡಿ ನೋಡ್ತಾ ಇರ್ಬೋದು. ಕೃಷ್ಣ ನೋಡ್ತಿದ್ದಾನೆ. ನಾವೆಲ್ಲ ಹಾಯ್ ಹೇಳಿದ್ರೆ ಅವನು ಹಾಯ್ ಹೇಳ್ತಿದ್ದಾನೆ, ಅದಕ್ಕೆ ನೋಡ್ತಾ ಇದ್ವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗಂತೂ ಶೃಂಗೇರಿ. ಊಟದ ಹಾಲ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
ಬೆಳಿಗ್ಗೆ ಫ್ರೆಶ್ ಅಪ್ ಆಗಿ ದೇವ್ರ ದರ್ಶನಕ್ಕೆ ಅಂತ ಬಂದ್ವಿ. ಅಮ್ಮನವ್ರ ದರ್ಶನಕ್ಕೆ ಬಂದ್ವಿ. ನನ್ನ ಮಗ ತುಂಬ ಕೀಟ್ಲೆ ಮಾಡ್ತಿದ್ದಾನೆ, ನಂಗೆ ವಾಯ್ಸ್ ಓವರ್ ಕೊಡೋಕ್ಕೆ ಬಿಡ್ತಾ ಇಲ್ಲ. ಏ ಚಿನ್ನು, ಸುಮ್ಮನೆ ಇರೋ. ಹೀಗೆ ದೇವ್ರ ದರ್ಶನ ಮಾಡ್ತಿದ್ದೀವಿ ನೋಡಿ. ಎಂಟ್ರೆನ್ಸ್ ಇದು ತುಂಬ ಚೆನ್ನಾಗಿದೆ ನೋಡಿ. ಮುಂಚೆ ನಾನು ತುಂಬ ಹಿಂದೆ ಹೋಗಿದ್ದೆ ಶೃಂಗೇರಿಗೆ, ಆವಾಗ ಈ ಥರ ಇರಲಿಲ್ಲ. ಬಟ್ ಇವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ನನಗನ್ನಿಸ್ತು. ಅಮ್ಮನವ್ರ ದರ್ಶನನೂ ಕೂಡ ತುಂಬ ಚೆನ್ನಾಗಾಯಿತು. ಜಾಸ್ತಿ ಜನ ರಶ್ ಇರಲಿಲ್ಲ, ಮುಂದೆ ಹೋಗಿ ಅಂತ ಯಾರೂ ಹೇಳ್ತಿರ್ಲಿಲ್ಲ. ಆರಾಮ್ಸೆ ಒಂದು ಹಾಫ್ ಆನ್ ಅವರ್ ಆದರೂ ನಿಂತ್ಕೊಂಡು ಅಮ್ಮನ ಕಣ್ ತುಂಬಿಸ್ಕೊಂಡ್ವಿ. ತುಂಬ ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದರು ಅಮ್ಮನವ್ರಿಗೆ. ಕೃಷ್ಣಂಗಂತೂ ತುಂಬ ಖುಷಿ ಇಲ್ಲಿ ಎಂಟ್ರೆನ್ಸ್ ಬರ್ತಿದ್ದಂಗೆ. ಅವನ ಹತ್ರನೂ ಒಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ತುಂಬ ಮೆಮೊರೇಬಲ್ ಆಗಿತ್ತು. ಅವನಿಗೆ ಪಂಚೆ ಶರ್ಟ್ ಹಾಕಿದ್ವಿ ನೋಡಿ ಕೃಷ್ಣಂಗೆ. ಗೋಪುರ ವಿಡಿಯೋ ಮಾಡ್ತಾ ಇದ್ದಾನೆ. ಮತ್ತು ಅಲ್ಲಿ ಪ್ರೋಗ್ರಾಮ್ ಕೂಡ ನಡೀತಿತ್ತು. ಯಾರೋ ಪ್ರೋಗ್ರಾಮ್ ಏನೋ ನಡೀತಿತ್ತು. ಶಾಮಿಯಾನೆಲ್ಲ ಹಾಕಿ ಸಪ್ರೇಟಾಗಿ ದೇವ್ರದ್ದು ಸಾಂಗ್ಸ್ಗಳು ಎಲ್ಲ ಹೇಳ್ತಾಯಿದ್ರು. ಮಹಾಭಾರತದ ಬಗ್ಗೆ ಎಲ್ಲ ಹೇಳ್ತಾಯಿದ್ರು. ಇಲ್ಲಿ ಅಕ್ಕಪಕ್ಕ ಇರೋವಂಥ ಶಂಕರಾಚಾರ್ಯ ಗುಡಿ ಮತ್ತು ಬೇರೆ ಬೇರೆ ಶಿವಂದು ಎಲ್ಲ ಇತ್ತು. ಅದೆಲ್ಲ ನೋಡೋಕ್ಕೆ ಅಂತ ಹೋಗ್ತಾ ಇದ್ವಿ. ಪಾರ್ಕಿಂಗ್ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಅನ್ನಿಸ್ತು ನನಗೆ. ಅಲ್ಲೇ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ. ಶೃಂಗೇರಿ ತುಂಬ ಚೆನ್ನಾಗಿತ್ತು ಅನ್ನೋ ಉದ್ದೇಶಕ್ಕೆ. ಕೃಷ್ಣ ಮಲಗಿಬಿಟ್ಟಿದ್ದ. ಬೆಳಗ್ಗೆ ಇಲ್ಲೇ ಟಿಫನ್ ಮಾಡಿದ್ವಿ. ಟಿಫನ್ ಮಾಡಿಕೊಂಡು ದೇವ್ರ ದರ್ಶನ ಮಾಡಿ ಆಮೇಲೆ ಟಿಫನ್ ಮಾಡಿದ್ವಿ. ಮಲಗಿಬಿಟ್ಟಿದ್ದ ಅವನು. ನೋಡ್ಬೋದು, ಒಂದು ಪಂಚೆ ಶರ್ಟು ಹಾಕಿದ್ದ ಕೃಷ್ಣ. ಶೃಂಗೇರಿ ದೇವಸ್ಥಾನದ ಒಂದು ಸಣ್ಣ ದೃಶ್ಯ ನೋಡಿ ಹೇಗಿದೆ ಅಂತ, ಇವಾಗ ಹೇಗೆ ಮಾಡಿದ್ದಾರೆ ಅಂತ. ಮತ್ತು ಕೃಷ್ಣನ ಕರ್ಕೊಂಡು ಬಂದಿದ್ದಂತೂ ನಾವು ಎಲ್ಲೂ ಹೋಗ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಅಂದ್ಕೊಂಡಿದ್ವಿ ಹೋಗೋಣ ಅಂತ. ಇವನ ಮೂಡ್ ಹೇಗಿರುತ್ತೆ ಅದ್ರ ಮೇಲೆ ಡಿಸೈಡ್ ಮಾಡೋಣ ಅಂತ ನಾವು ಜಸ್ಟ್ ಹೊರ್ನಾಡಿಗೆ ಹೋಗಿ ಅನ್ನಪ್ರಾಶನ ಮಾಡಿಸಿ ಹೇಗಿದ್ದಾನೆ ಇವನ ಮೂಡ್ ನೋಡಿ ಆಮೇಲೆ ಬೇರೆ ಕಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಇವನು ಆರಾಮ್ಸೆ ಇದ್ದ, ಎಲ್ಲೂ ಗಲಾಟೆ ಮಾಡಲಿಲ್ಲ. ಅದರಿಂದ ನಾವು ನಮ್ಮ ಪ್ರಯಾಣನ ಮುಂದುವರ್ಸಿದ್ವಿ.
ಇಲ್ಲಿ ಆನೆ ಎಲ್ಲ ತೋರಿಸ್ತಾ ಇದ್ವಿ ಅವನಿಗೆ, ಅವನಿಗೇನೂ ಅರ್ಥ ಆಗಲ್ಲ ಇನ್ನು, ಬಟ್ ಅವನು ಖುಷಿಯಿಂದ ಎಂಜಾಯ್ ಮಾಡಿ ನೋಡ್ತಾ ಇದ್ದ. ಅವನು ಅಳದೇ ಇದ್ದ ಕಾರಣ ನಾವು ಹತ್ತತ್ರ ಬಂದಿದ್ದೀವಿ ಅಂತ ಶೃಂಗೇರಿ, ಕಳಸ, ಹೊರನಾಡು ಮತ್ತು ಉಡುಪಿ ಮತ್ತು ಕೊಲ್ಲೂರು ಮೂಕಾಂಬಿಕೆ ದರ್ಶನ ಆಯಿತು. ಇಲ್ಲಿ ನದಿ ಹತ್ರ ನೋಡ್ಬೋದು, ಆನೆಗೆ ಸ್ನಾನ ಮಾಡಿಸ್ತಾ ಇದ್ರು. ಸೊ ಇದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನೋಡ್ಬೋದು, ಫುಲ್ ಗ್ರೀನರಿ ಮಧ್ಯ ನದಿ, ತುಂಬ ಚೆನ್ನಾಗಿತ್ತು ಇದು ಕೂಡ. ನಾವು ಅಂದ್ಕೊಂಡೇ ಇರಲಿಲ್ಲ ಶೃಂಗೇರಿಗೆ ಹೋಗಬೇಕು ಅಂತ, ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು ಹೋಗೋಣ ಅಂತ ಅನಿಸಿ. ಮತ್ತು ತುಂಬ ಜನ ಅಕ್ಷರಾಭ್ಯಾಸಕ್ಕೆ ಮಕ್ಕಳುಗಳು ತುಂಬ ಜನ ಬಂದಿದ್ದರು. ರಶ್ ಕೂಡ ಇರಲಿಲ್ಲ. ಶಾರದಾ ಮಾತೆ ಅಂದರೆ ಎಲ್ರಿಗೂ ಮಕ್ಕಳಿಗೆ ತುಂಬ ಪ್ರೀತಿ. ಯಾಕಂದರೆ ಆಕೆ ಆ ತಾಯಿನೇ ಅಲ್ವಾ ವಿದ್ಯಾಭ್ಯಾಸಕ್ಕೆಲ್ಲ ಅಧಿದೇವತೆ. ಆದ್ದರಿಂದ ಎಲ್ಲರೂ ಅಕ್ಷರಾಭ್ಯಾಸಕ್ಕೆ ತುಂಬ ಜನ ಬಂದಿದ್ದರು. ನಾನು ಹೋಗಿ ಕೇಳಿದೆ, ಅಕ್ಷರಾಭ್ಯಾಸ ಇವಾಗ ಮಾಡಿಸ್ಬೋದಾ ಅಂತ, ಒಟ್ಟಿಗೆ ಆಗಲಿ ಅಂತ. ಬಟ್ ಅವ್ರು ಹೇಳಿದರು 2 ವರ್ಷ ಆಗಬೇಕು, ಆಮೇಲೆ ಅಕ್ಷರಾಭ್ಯಾಸ ಅಂತ. ಎಲ್ಲರೂ ಅಕ್ಷರಾಭ್ಯಾಸಕ್ಕೆಲ್ಲ ಪೂಜೆ ಕೂತಿದ್ರು. ದೇವಸ್ಥಾನದಿಂದ ಮಠಕ್ಕೆ ಹೋಗೋ ದಾರಿ ಇದು ಸೇತುವೆ. ಇಲ್ಲಂತೂ ಫೋಟೋಸ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲೊಂದಷ್ಟು ಫೋಟೋಸ್ ತೊಗೊಂಡ್ವಿ. ವ್ಯೂ ಕೂಡ ತುಂಬ ಚೆನ್ನಾಗಿದೆ. ಕೆಳಗಡೆ ಎಲ್ಲ ನದಿ ಇದೆ, ಮೇಲೆ ಸೇತುವೆ. ಇದೆಲ್ಲ ಆದಮೇಲೆ ಶೃಂಗೇರಿಗೆ ಹೋಗಿ ಮೀನು ನೋಡದೆ ಬರೋಕ್ಕಾಗುತ್ತಾ ಸರಿ ಅಂತೇಳಿ ಎಷ್ಟು ಚೆನ್ನಾಗಿತ್ತು ಮೀನುಗಳೆಲ್ಲ ನೋಡಿ ಅದಕ್ಕೆ ಪುರಿ ಹಾಕಿ ನಂತರ ನಾವು ಹೊರಟ್ವಿ ಶೃಂಗೇರಿಯಿಂದ. ಶೃಂಗೇರಿಯಿಂದ ಹೊರಟು ನೆಕ್ಸ್ಟ್ ನಾವು ಹೋಗಿದ್ದು ಉಡುಪಿ ಮತ್ತು ಕೊಲ್ಲೂರು ಮೂಕಾಂಬಿಕೆಗೆ. ಅದು ಪಾರ್ಟ್ 3ಯಲ್ಲಿ ಬರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವಂ ಶ್ರೀಕೃಷ್ಣ ಅರ್ಪಣ ಮಸ್ತು.